ನಮಸ್ಕಾರ ರೈತರೇ, ನಾನು ಮುತ್ಯಪ್ಪ ಬಳಿಗಾರ್ ಅಂತ ಡ್ರ್ಯಾಗನ್ ಫ್ರೂಟ್ ಅನ್ನ ಬೆಳೆದಿದ್ದೀನಿ, ಸಾವಯವದಲ್ಲಿ ಬೆಳೆದಿದ್ದೀನಿ. ನಾವು ರೈತರಂದ್ರೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಎಲ್ಲಾ ಸಮಗ್ರವಾದ ಕೃಷಿ ಮಾಡ್ಬೇಕು, ಹೊಸ ಹೊಸ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೋಬೇಕು, ಹಳಿ ಕಾಲ ಪದ್ಧತಿ ಬಿಟ್ಟು ಬಿಡ್ಬೇಕು. ಬಿಟ್ಟು ಸಮಗ್ರವಾಗಿ ಈಗ ಡ್ರ್ಯಾಗನ್ ಆಗ್ಲಿ, ಸ್ವಲ್ಪ ಬದ್ನಿ, ಕಬ್ಬು ಮತ್ತ ಅರಿಶಿನ ಇಂಥದೆಲ್ಲ ನಾವು ನಾವು ರೈತರಾಗಿ ಇಂಥದ್ ಹೊಸ ಹೊಸ ಮಾಡೋದ್ರಿಂದ ನಾವು ಆ, ಎಲ್ಲಾ ಆರ್ಥಿಕವಾಗಿ ಸದೃಢ ಆಗ್ಬಹುದು. ಇಂಥದೆಲ್ಲ ಹೊಸ ಹೊಸದ್ ಮಾಡ್ರಿ ರೈತರ. ಮತ್ತ ಈಗ ಸಾಲ ಸೂಲ ಮಾಡ್ಕೊಳ್ಳೋದು ಇಂಥದ್ರಿಂದ, ಈ ಹೊಸ ಹೊಸದ್ ಮಾಡೋದ್ರಿಂದ ತಿಂಗಳ ತಿಂಗಳ ರೊಕ್ಕ, ವಾರ ವಾರ ರೊಕ್ಕ, ದಿನ ದಿನ ರೊಕ್ಕ, ಈ ತರ ಎಲ್ಲಾರು ಸಾವಯವದ ಬೆಳೀರಿ. ನಮ್ಮ ಮಕ್ಕಳಾಗ್ಲಿ ನಾವಾಗ್ಲಿ ಎಲ್ಲಾರು ನಾವು ಅನ್ನ, ನಾವು ಜಗತ್ಕ್ ಅನ್ನ ಹಾಕೋ ರೈತರು. ನಾವು ಸಾವಯವದಾಗ ಬೆಳೆಯೋಣ. ಆ ರಾಸಾಯನಿಕ ತಿನ್ನೋದ್ರಿಂದ ನಮ್ಗೆ ಜೀವಕ್ಕೆ ಎಫೆಕ್ಟ್ ಐತಿ. ನಾವ್ ಎಲ್ಲಾ ರೈತರಲ್ಲಿ ವಿನಂತಿ ಐತಿ, ಎಲ್ಲಾರು.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಬರ್ತಕ್ಕಂಥ ಈ ಗೋಕಾಕ್ ತಾಲೂಕಿನ ಈ ನಿಂಗಾಪುರ ಗ್ರಾಮದಲ್ಲಿ ಇದ್ದೀನಿ. ಇಬ್ಬರು ರೈತರು ಒಂದು ಇಪ್ಪತ್ತು ಗುಂಟೆ ಡ್ರ್ಯಾಗನ್ ಫ್ರೂಟ್ ಮಾಡ್ಕೊಂಡಾರೆ. ಆ ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೋಣ ಮತ್ತು ಆ ಕೃಷಿ ಬಗ್ಗೆ ಯಾವ ಥರ ಮಾಡ್ಕೊಂಡ್ರು, ಅದು ಹೆಂಗೆ ಪ್ಲಾನ್ ಮಾಡ್ಕೊ ಎಲ್ಲ ಕಂಬನಿ. ನಮಸ್ತೆ ಸರ್.
ನಮಸ್ಕಾರ ನಮ್ಮ ಹೆಸರು ಮುತ್ಯಪ್ಪ ಬಳಿಗಾರ ಸರ್.
ಸರ್, ತಮ್ಮ ಹೆಸರು? ಹಾಂ ಸರ್, ತಾವು ಕೃಷಿ ಮಾಡ್ಕೊತ ಎರಡು ವರ್ಷ ಆಯ್ತು ಸರ್ ಈಗ?
ಸರ್, ನಾವು ಕೃಷಿ ಮಾಡಾಕೈತಿ, ನಾವು ಕೃಷಿ ಕುಟುಂಬ ರೀ ಸರ್.
ಹಾಂ, ಮೂಲತಃ ಕೃಷಿ ಕುಟುಂಬನ?
ಕೃಷಿ ಕುಟುಂಬ ರೀ ಸರ್.
ಹ್ಞೂ.
ನಮ್ಮ ಅಪ್ಪಾರ ಜೋಡಿ ಆತ ನಾವೆಲ್ಲ ಸಣ್ಣವ್ರದ್ದಾಗಿಂದ ಕೃಷಿ ಒಳಗೆ ಬಂದ್ಬಿಟ್ಟಿವ್ರಿ.
ಹಾಂ.
ನಮ್ಮ ಅಪ್ಪಾರ್ ತೀರ್ಕೊಂಡ್ರೆ ಮತ್ತೆ ಅದನ್ನ ಮುಂದುವರ್ಸ್ಕೊಂಡು ನಾವು ಬಂದಿವ್ರಿ ಸರ್.
ಹಾಂ, ನಿಮ್ಮಲ್ಲಿ ಏನು ಬೆಳೆದಿದೆ ಸರ್ ನೀವು?
ಮೊದ್ಲು ಸರ್ ಇದ್ರ ಕಬ್ಬು ಬೆಳಿತಿದ್ರಿ ಸರ್.
ಹಾಂ.
ಇದು ಕಬ್ಬು ಇರ್ತೈತ್ರಿ, ಮ್ಯಾಲ್ ಕಬ್ಬು ಇರ್ತೈತು, ತೆಳಗು ಕಬ್ಬು ಇರ್ತೈತು. ಕಬ್ಬ ನಮಗ್ ಸಾಕಾಗಿ ಬಿಡ್ತ್ರಿ ಇಲ್ಲಿ ಒಂದ್.
ಹಾಂ ಹಾಂ ಹಾಂ. ಮತ್ತೆ ಈ ಡ್ರ್ಯಾಗನ್ ಫ್ರೂಟ್ಸ್ ಯಾವ ಥರ ಪ್ಲಾನ್ ಮಾಡ್ಕೊಂಡು ಮತ್ತೆ ಏನು ಹೆಂಗೆ ಏನು ಮಾಡ್ಕೊಂಡಿದ್ರಿ?
ಹೌದ್ರಿ. ಇದನ್ನ ಡ್ರ್ಯಾಗನ್ ಫ್ರೂಟ್ ರೀ ಸರ. ನಾನು ನಮ್ಮ ಹೆಂಡತಿ ತಮ್ಮೊಬ್ಬ ಬೆಂಗಳೂರಾಗ ಇರ್ತಾನ್ರಿ ಸರ್.
ಹಾಂ ಹಾಂ ಹಾಂ.
ನಾ ಅಲ್ಲಿ ಹೋಗ್ತೇನ್ರಿ. ಹೋದಾಗ ಅವ್ರ ಏನ್ ಮಾಡ್ತಾರೋ, ಇಂಥ ತೋಟಗಳು ತೋರಿಸ್ತಾರೆ ನನಗ.
ಹಾಂ ಹಾಂ ಹಾಂ
ತೋರ್ಸಾನ ನೀವು ಒಂದ್ ಸ್ವಲ್ಪ ಇಂಥದ್ ಮಾಡ್ರಿ ಬೀಗ್ರ ಅಂತ ಅವ್ರ ನಮ್ಗೆಲ್ಲ ಹೇಳ್ತಿದಾರೆ.
ಹಾಂ. ಹೊಸ ಹೊಸ ಏನು ಮಾಡ್ಕೊ.
ಹಾ, ಹೊಸ ಹೊಸ ಒಂದ್ ಸ್ವಲ್ಪ ಮಾಡ್ರಿ ಅಂತ ಹೇಳ್ತಿದಾರೆ ಅವ್ರು.
ಹಾಂ ಹಾಂ.
ಮಾಡಂದಾಗ ನಾವು ಏನಪ್ಪಾ ಇದು ನಮ್ ಕಡೆ ಬರ್ತೈತಿ ಇಲ್ಲೋ, ಮತ್ ಯಾರು ಬೇರೆ ನಮ್ ಕಡೆ ಹಚ್ಚಿಲ್ಲ, ಬೆಳೆದಿಲ್ಲ, ಮಾಹಿತಿನೂ ಇಲ್ಲ ಸರಿಯಾಗಿ.
ಅದ್ರ ಮಾಹಿತಿನೂ ಇರೋದಿಲ್ಲ ಏನು.
ಏನಾರ ರೋಗ ಬಂದ್ರ ಎಲ್ಲಾ ಮತ್ ಸಿಕ್ಕಾಪಟ್ಟಿ ಖರ್ಚು ಇರ್ತೈತಿ, ಏನ್ ಮಾಡೋದು ಅಂತೇಳಿ ಹಂಗ ನಾವು ಹಂಗ ಒತ್ತಕೋತ ಒಂದ್ ಆರ್ ತಿಂಗಳು ಬನ್ರಿ ನಂಗ ಇಂದ ಸುಮ್ನ ನಾಳೆ ಸುಮ್ನ ಬನ್ರಿ.
ಹಾಂ. ಹಾಂ. ಹ್ಞೂ.
ಮತ್ತ ಬ್ಯಾರೆ ಕಡೆ ಆಯ್ತು, ಮತ್ತ ಒಂದ್ ತೋಟ ತಿರ್ಗ್ಯಾಡಿ ನೋಡಿ ವಿಸಿಟ್ ಮಾಡಿದ್ರು ಒಂದು ತೋಟ ತೋಟಗಳು.
ಹಾಂ ಹಾಂ.
ನೋಡೋಣ ಸ್ವಲ್ಪ ಏನು ಬೇಷ್ ಅನಿಸ್ತ್ರಿ, ಒಟ್ಟು ಮಾಡ್ಬೇಕಂತ ತಲ್ಯಾಗ ತೊಗೊಂಡ್ರಿ ನಾವು ಫುಲ್ ತಗೊಂಡ ಇಲ್ಲಿ ತೋಟಗಾರಿಕೆ ಇಲಾಖೆ ಅವ್ರು ತಗೊಂಬಂದು ಇಲ್ಲಿ ಮಣ್ಣಿನ ಪಿ ಎಚ್ ಚೆಕ್ ಮಾಡಿಸಿನ್ರಿ ನಾ.
ಹಾಂ ಹಾಂ.
ಚೆಕ್ ಮಾಡಿಸಿ ಮತ್ತ ಬೆಳೆದ ಬಿಡ್ನು, ಏನ್ ಆಕೈತಿ ಆಗ್ಲಿ, ಏನ ದೇವ್ರ ಏನ್ ಮಾಡ್ತಾ ಮಾಡ್ಲತ್ತೆ ಒಂದ್ ಸ್ವಲ್ಪ ಕೈ ಹಾಕಿ ಬಿಟ್ರಿ ನಾವು.
ಸ್ವಲ್ಪ ಧೈರ್ಯ ಮಾಡ್ಕ ಸ್ವಲ್ಪ.
ಧೈರ್ಯ ಮಾಡಿ ಕೈ ಹಾಕಿದ್ರಿ.
ಹಾಂ.
ಕೈ ಹಾಕಿ ಇದನ್ನ ಮಹಾರಾಷ್ಟ್ರಕ್ಕೆ ಹೋಗಿ ತಗೊಂಬಂದ್ರಿ ಸರ್.
ಹಾಂ.
ಕಟಿಂಗ್ ಕೊಟ್ರಿ ಅವ್ರ.
ಹಾಂ.
ಆರ್ ತಿಂಗ್ ಆರ್ ಆರ್ ಇಂಚ್ ಕೊಡ್ತಾರೆ ಅವ್ರು ಕಟಿಂಗ್ ರೀ.
ಹಾಂ.
ಒಂದ್ ಸ್ವಲ್ಪ ಹಿಂಗ ಆರ್ ಇಂಚ್ ಕೊಡ್ತಾರೆ.
ಹಾಂ ಹಾಂ.
ಅದ್ ಹಾ, ಅದನ್ನ ತಂದ್ರಿ ಇಲ್ಲಿ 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 ಬ- ಬಡ್ಡಿ ನಾಟಿ ಮಾಡ್ಬಿಡೋದು.
ಇದೇ ಥರ ಹಚ್ಚಿ ಬಿಡೋದು. ಹಾಂ ಹಾಂ ಹಾಂ.
ಅದ ಅದ್ ತಾನ ಎರಡೂವರೆ ತಿಂಗ್ಳು ರೀ ಅದು ಬೇರ್ ಬಿಟ್ಟ ಚೆಕ್ ಸ್ಟಾರ್ಟ್ ಆಗ್ಬಿಡೋದು.
ಹಾಂ. ಸರಿ. ಮತ್ತೆ ಸಾಲಿನ ಸಾಲ ಎಟ್ಟು ಎಟ್ಟು ಬಿಟ್ಕೊ ಅಂತ ಎಷ್ಟೆಷ್ಟು ಬೇಕು ಅವಕ್ಕೆ?
ಈ ಸಾಲಿನ ಸಾಲ ಹತ್ತು ಫೂಟ್ ಐತ್ರಿ ಸರ್.
ಹತ್ತು ಫುಟ್ ಮತ್ತು ಗಿಡದಿಂದ ಗಿಡಕ್ಕೆ ಎಷ್ಟೆಷ್ಟು?
ಗಿಡದಿಂದ ಗಿಡಕ್ಕೆ ರೀ ಸರ. ನಾವ್ ಒಬ್ಬೊಬ್ರು ಏನ್ ಮಾಡ್ತಾರೆ, ಅಂಬ್ರೆಲಾ ಸಿಸ್ಟಮ್ ಅಂತ ಹೇಳಿ.
ಎರಡು ಫುಟ್ ಮೂರು ಫುಟ್ ಅಂತ ಮೂರು ಫುಟ್ ಅಂತ ಹಚ್ಚಿ ಹಾಂ, ಅಂಬ್ರೆಲಾ ಸಿಸ್ಟಮ್ ಅಂದ್ರೆ ಏನ್ರಿ?
ಮೂರ್ ಫುಟ್ ಮೂರ್ ಫುಟ್ ಕಂಪಲ್ಸರಿ. ಹಾ, ಅಂಬ್ರೆಲಾ ಸಿಸ್ಟಮ್ ಅಂದ್ರೆ ಸರ್, ಒಂದ್ ಕಂಬ ಹಾಕೊಂಡು ಮತ್ತ ಕಂಬದ ಮಗ್ಗಲ್ಕ್ ಮತ್ ಕಂಬ ರೀ ಸರ್. ಇದು ಏನ್ ಕಟ್ಟಿಗಿದು ಇದು ವೈರ್ ಏನು ಬರಂಗಿಲ್ಲ ಸರ್.
ಹಾಂ ಹಾಂ
ಅದಕ್ಕ ಮ್ಯಾಗ ಹಿಂಗ ಟೈರ್ ಹಾಕೋತಾರ, ಹಿಂಗ ಕೆಬ್ಬಣ ಹಿಂಗ ಹಾಕೊಂಡು ಕೆಬ್ಬಣ ಹಾಕೊಂಡ್ ಟೈರ್ ಹಾಕೋತಾರ್ರಿ.
ಕೆಬ್ಣ.
ಒಂದ್ ಗಿಡಕ್ ರೀ ನಾಲ್ಕು ಸಸಿ ನಾಟಿ ಮಾಡ್ತಾರ ಅವ್ರು.
ಹಾಂ ಹಾಂ
ಈಚಿಕ್ ಎರಡ ಈಚಿಕ್ ಎರಡ್ರಿ ಮಾಡಿ ತೊಗೊಂಬಂದು ಹಿಂಗ ಟೈರ್ ಹಾಸಿ ಹಿಂಗ್ ಬಿದ್ ಬಿಡತ್ರಿ.
ಹಾಂ
ಆರ್ ಫುಟ್ ಒಂದ್ರಿ.
ಆರು ಫುಟ್ ಒಂದು.
ಹಾ, ಹಿಂಗ ಏನು ಮಾಡಂಗಿಲ್ಲ ಅದಕ್ಕೆ ಒಟ್ಟ ಆರ್ ಫುಟ್ ಒಂದ್ ಕಂಬನ ಹಾಕೊಂಡ್ಬಿಡೋದು. ಹ್ಞೂ ಹ್ಞೂ ರೀ.
ಈ ತಾವು ಇಲ್ಲಿ ಇಪ್ಪತ್ತು ಗುಂಟೆ ಮಾಡ್ಕೊಂಡಿದ್ರಿ ಈಗ. ಸ್ಟಾರ್ಟಿಂಗ್ ಖರ್ಚು ಎಷ್ಟು ಹಾಕಿದಾರೆ ನೀವು?
ಸ್ಟಾರ್ಟಿಂಗ್ ಒಂದ್ ದೇಡ್ ಲಕ್ಷ ರೂಪಾಯಿ ಆಗೈತ್ರಿ ಸರ್.
ದೇಡ್ ಲಕ್ಷ ರೂಪಾಯಿ ಖರ್ಚು ಹಾಕಿದ್ರಿ.
ಖರ್ಚು ಹಾಕಿದ್ರಿ, ದೇಡ್ ಲಕ್ಷ ರೂಪಾಯಿ ಹಾಕಿದ್ರು.
ಹಾಂ ಹಾಂ ಹಾಂ. ಖರ್ಚು ಅಂದ್ರೆ ಯಾವ ರೀತಿ ಖರ್ಚು ಬರುತ್ತೆ?
ಖರ್ಚು ಅಂದ್ರೆ ಸರ್ ಕಟಿಂಗ್ ತೊಗೊಂಡ್ಬರ್ಬೇಕ್ರಿ.
ಹ್ಞೂ
ಮತ್ತ ಇದು ರೀ ಕಟ್ಟಿಗೆ ತೊಗೊಂಬಂದ್ರು, ಬಿದಿರು ಕಟ್ಟಿಗೆ ಆ ಥರದ್ದು, ಮತ್ತೆ ವಯರು, ಆ ಮತ್ತೆ ಈ ಕಂಬರಿ, ಮತ್ತೆ ಇದು ಹಚ್ಚಾಕ ಹಾಲಿನ ಪಗಾರು, ಇದೆಲ್ಲಾ ಬರತ್ರಿ.
ಹ್ಞೂ ಸಿಮೆಂಟು ಸಿಮೆಂಟ್ ಕಂಬ. ಹಾಂ ಹ್ಞೂ ಇದು ಒನ್ ಟೈಮ್ ಖರ್ಚು ಅಷ್ಟೇ ಇದೆ.
ಒನ್ ಟೈಮ್ ಖರ್ಚು ಅಷ್ಟೇ ರೀ.
ಹಾಂ, ಇದು ಒಂದು ಹಚ್ಚಿರ ಒಂದು ಮೂವತ್ತು ವರ್ಷ.
ಮೂವತ್ತು ವರ್ಷ ಹೇಳ್ತಾರೆ ಬರೋದ್ರಿ.
ಹಾಂ ಹಾಂ ಹಾಂ.
ಮೂವತ್ತು ವರ್ಷ ಗಂಟ್ಲೆ ಬರತ್ರಿ. ಮತ್ತೆ ನೀರ್ ಅತಿ ಕಮ್ಮಿ ಬೇಕ್ರಿ, ನೀರ್ ಕಮ್ಮಿ ಬೇಕ್ರಿ.
ನೀರು ಕಡಿಮೆ ಬೇಕು. ಹಾಂ ಹಾಂ. ಈ ಡ್ರ್ಯಾಗನ್ ಫ್ರೂಟ್ ಈ ಭಾಗದಾಗ ಯಾರ್ದ ನಿಮ್ಮ ಸ್ಥಳೀಯವಾಗಿ ಯಾರು ಹಾಕೊಂಡಿದ್ರು ಫಸ್ಟ್ ನೀವು ಹಾಕಿದ್ರಿ ಇಲ್ಲಿ?
ಫಸ್ಟ್ ಟೈಮ್ ಹಾಕಿದ ನಾನ ರೀ ಸರ್.
ಹಾಂ
ಆಮೇಲೆ ಈಗ ಹಾಕಿದಾರೆ ಇಲ್ಲಿ ಅವ್ರ ಸಪಾಟದಾಗ ಹಚ್ಚಾರ್ರಿ, ಮತ್ತ ಹಿಂಗ ಸುತ್ತಮುತ್ತ ಹಚ್ಚಾತಾರ್ರಿ ಈಗ ಹಚ್ಚಾರ.
ಹಾಂ. ಈಗೆಲ್ಲ ತಾವು ಎಲ್ಲ ಕಡೆ ಅಡ್ಡಾಡ್ಕೊಂಡು ನೋಡ್ಕಾಸಿ ಬಂದಾಗ ಡ್ರ್ಯಾಗನ್ ಫ್ರೂಟ್ ಬೆಳತ್ರಿ. ತಾವೇ ನೋಡಕ್ ಹೋಗಿಲ್ಲ ರೈತರ ಕಡೆ, ಅವ್ರೇನು ಅನುಭವ ಕೊಟ್ರೆ ನಿಮ್ಗೆ ಯಾವ ಥರ ಮಾಡೋದು?
ಹ್ಞೂ ರೀ. ಹಾ, ಹೇಳ್ತಾರಲ್ಲ, ಹೇಳ್ತಾರ ಅವ್ರು ಈ ತರ ಆದಾಯ ಬರ್ತೈತಿ, ಮತ್ತೆ ಇಷ್ಟು ವರ್ಷ ಆತ್ ನಾವ್ ಹಚ್ಚಿ, ಮತ್ತೆ ಈಗ ನೀವು ಇದಕ್ಕೆ ಉಪಯೋಗ ಆಕತಿ, ಇಷ್ಟ ಮಾರ್ತೈತಿ, ಹಿಂಗ್ ಮಾರ್ಕೆಟಿಂಗ್ ಎಲ್ಲಾ ಹೇಳ್ತಾರ.
ಹಾಂ ಹಾಂ ಲಾಭದಾಯಕ ಅಂತ ಇರುತ್ತಲ್ಲ.
ಆ ಏ ಇಲ್ಲ, ಲಾಭದಾಯಕವಾಗಿ ಐತಂತ ಹೇಳ್ರಿ.
ಹ್ಞೂ ಹ್ಞೂ
ನಮಗೂ ಲಾಭ ಅನ್ಸೈತ್ರಿ ಫುಲ್ ಈಗ.
ಅದ ಲಾಭದಾಯಕ ಯಾವ ಥರ ಇದಕ್ಕೆ ರೋಗದು ಏನು ಬರ್ತದೆ?
ರೋಗ ಯಾವ ರೋಗ ಬರಂಗಿಲ್ರಿ ಇದಕ್ಕ.
ಹಾಂ
ಜನವರಿಗೆ ಹಿಡ್ಕೊಂಡ್ ಫೆಬ್ರವರಿ ನಡಕ್ರಿ ಇದಕ್ಕ ಬಿಸಿಲು ಜಾಸ್ತಿ ಇರತ್ರಿ.
ಹಾಂ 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 ಹೌದು ಕರೆ.
ಸನ್ಬರ್ನ್ ಅಂತ ಹಾಕಿರತ್ರಿ ಅದಕ್ಕ, ಹಳದಿ ಕಲರ್ ಬರ್ತೈತ್ರಿ. ಅವಾಗ ನಾವೇನ್ ಮಾಡ್ತೀವಿ, ಆ ಕಡೆ ತುಮಕೂರ್ ಸೈಡ್, ಬೆಂಗಳೂರ್ ಸೈಡ್ ಕಯೋಲಿನ್ ಅಂತ ಪೌಡರ್ ಬರ್ತದೆ ಭೂಮಿಯಾಗ ಮೈನಿಂಗ್ ರೀ.
ಹಾಂ
ಅದನ್ನ ನಾವು ಸ್ಪ್ರೇ ಮಾಡ್ಬಿಡ್ತೀವಿ ಅದಕ್ಕೊಮ್ಮೆ.
ಹಾಂ ಹಾಂ ಹಾಂ.
ಅದನ್ನ ಸ್ಪ್ರೇ ಮಾಡ್ಬಿಟ್ರೆ ಮುಗ್ದು ಹೋತ್ರಿ. ನಾ ಪ- ಒಟ್ಟ ಸಾವಯವದಾಗ ಬೆಳಿತೀನಿ ಅದನ್ನ.
ಓಕೆ ಓಕೆ. ಯಾವ್ದು ನೀವು ರಾಸಾಯನಿಕ ಗೊಬ್ಬರ ಯಾವ್ದು ಬರ್ತದೆ?
ಯಾವ ರಾಸಾಯನಿಕ ಗೊಬ್ಬರನ ಕೊಡಂಗಿಲ್ಲ. ಫುಲ್ ಕಾಯಿ ಬೇಡಿಕೆ ಐತ್ರಿ.
ಹಾಂ, ತಾವು ಎಷ್ಟು ದಿವಸಕ್ಕೊಮ್ಮೆ ಕಟಾವು ಮಾಡ್ತೀರಿ?
ನಾವು ಇಪ್ಪತ್ತು ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಕಟಾವ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಮಾಡ್ ಮಾಡ್ತಾರ ಆರ್ ತಿಂಗಳು ಸೀಸನ್ ಇರತ್ರಿ.
ಹ್ಞೂ
ಒಂದ್ ಕಟಿಂಗ ಒಂದ್ ಟನ್ ಸಣ್ಣ ಸಣ್ಣ ಬರತ್ರಿ.
ಹಾಂ ಹಾಂ.
ಒಂದ್ ನೂರ್ ರೂಪಾಯಿ ಕೆಜಿ ಮಾರೈತಂದ್ರ ಒಂದ್ ಲಕ್ಷ ರೂಪಾಯಿ ಆತ್ರಿ ಸರ್.
ಒಂದು ಲಕ್ಷ ರೂಪಾಯಿ.
ಹಾನ್ ರೀ, ನೂರ್ ರೂಪಾಯಿ ಕೆಜಿ ಮಾರೈತಂದ್ರುನು ನಮಗ ಒಂದ್ ಲಕ್ಷ ರೂಪಾಯಿ ಆತ್ರಿ ಒಂದ್ ಟನ್ನಿಗೆ ರೀ.
ಈಗ ನೀವು ಕಬ್ಬು ಬೆಳಿತಿದ್ರಿ ಈಗ, ಕಬ್ಬಿನ ಬೆಳೆಗೆ ಅದಕ್ಕೆ ಎಷ್ಟು ಡಿಫ್ರೆನ್ಸ್ ಆಕೈತಿ?
ಹ್ಞೂ ರೀ. ಭಾಳ ಫರಕ್ ಐತ್ರಿ ಸರ್.
ಹಾಂ
ಕಬ್ಬಿಗೆ ರೀ ಕಂಟಿನ್ಯೂ ನೀರ್ ಬೇಕ್ರಿ.
ಹಾಂ.
ಮತ್ತ ಅದ್ರ ಬೀಜ ಗೊಬ್ಬರ ಮತ್ತ ಮೂರ್ ವರ್ಷಕ್ಕೊಮ್ಮೆ ಕೀಳ್ಬೇಕ್ರಿ, ತೆಗಿಬೇಕು, ಆಳಿನ ಖರ್ಚ, ಮತ್ ಫ್ಯಾಕ್ಟ್ರಿ ಅವ್ರ ಯಾವಾಗ ರೊಕ್ಕ ಕೊಡ್ತಾರ ಏನ್ ಕೈತಿ ಅದೆಲ್ಲ ಭಾಳ ರಾಡಿ ಐತ್ರಿ. ಇದ್ ಹಂಗಿಲ್ರಿ, ಹೋದ ತಕ್ಷಣ ಅವ್ರ ಕಾಯಿ ತಗೊಂಡ್ ಕಮ್ ಕೈಯಾಗ ರೊಕ್ಕ ಕೊಟ್ಬಿಡ್ತಾರೆ.
ಅದು ನಿಮ್ ನಿಮ್ಮ ಮ್ಯಾಗ ಬಿಟ್ಟಿದ್ದಲ್ಲ ಮಾರ್ಕೆಟಿಗೆ ನಿಮ್ಮ ಕೈಗ.
ಹಾನ್ ರೀ. ಎಲ್ಲಾ ನಮ್ದೇ ರೀ, ಎಲ್ಲಾ ನಮ್ದೇ ರೀ.
ಹಾಂ.
ಯಾರು ಇದಕ್ಕ ಏನ್ ಇಲ್ರಿ.
ಈಗ ಅಂದಾಜು ಒಂದು ವರ್ಷಕ್ಕೆ ನೀವು ಎಷ್ಟು ಟನ್ ಕೊಯ್ತೀರಿ ಕಾಯಿ?
ಈ ಸಲ ನೋಡ್ಬೇಕ್ರಿ ಸರ್. ಈಗ ಮೊನ್ನೆ ಒಂದ್ ಮೂರ್ ಕ್ವಿಂಟಲ್ ತೆಗ್ದನ್ರಿ ಸರ್.
ಹಾಂ
ಈಗ ಒಂದ್ ಟನ್ ಬಂದೈತ್ರಿ.
ಹಾಂ
ಇದು ಇದೇನೈತ್ರಲ್ಲ, ಇದು ಒಂದ್ ಟನ್ ಕಾಯಿ ಬಂದೈತ್ರಿ ಸೈಜ್.
ಹಾಂ ಹಾಂ
ಈ ಸೈಜ್ ಇದು ಒಂದ್ ಟನ್ ಹೋತಂದ್ರ ಈಗ ಹೂ ಐತ್ರಿ ಸದ.
ಹಾಂ
ಅದೊಂದ್ ಎಂಟ್ ಒಂಬತ್ ಕ್ವಿಂಟಲ್ ತಕನು ನನಗ ಐ ಆಗ್ಬೋದು ಅಂತ ಐತ್ರಿ ಸದ್ದ.
ಹಾಂ ಹಾಂ ಹಾಂ
ಅದಾದ ನೆಕ್ಸ್ಟ್ ಮತ್ತೆ ಬಡ್ಡಿಂಗ್ ಅಲ್ಲಿ ಬಂದೈತ್ರಿ ಸರ್ ಅಲ್ಲಿ.
ಹಾಂ
ಆ ಆ ಸೇಮ್ ಬರ ಅಲ್ಲಿ ಬಂದೈತ್ರಿ ಸರ್.
ಹಾಂ. ಬಡ್ಡಿ ಹಚ್ಚ
ಹಾ ಹಾ ಅಂತದ ಬರ್ತೈತ್ರಿ.
ಹಾಂ
ಆ ಇದು ಕಾಯಿ ಕಟ್ಟಾಗಿ ಹೋಗತ್ರಿ ಅದ.
ಹಾಂ
ಆ ದೊಡ್ಡ ಕಾಯಿ ಕಟ್ಟಾಗಿ ಹೋಗ್ತಾರ, ಈ ಹೂ ಬರ್ತೈತ್ರಿ.
ಹಾಂ
ಇಂತ ಹೂ ಬಂತಂದ್ರ ಆ ಈ ಕಾಯಿ ಹೋಗೋದಕ್ಕ ಅದಿಷ್ಟ ಕಾಯಿ ಇರ್ತೈತ್ರಿ ಅದು.
ಹಾಂ ಹಾಂ
ಹಂಗ ಒಟ್ಟ ಕಟಿಂಗ್ ಒಟ್ಟ ಸ್ಟೆಪ್ ಸ್ಟೆಪ್ ವೈಸ್ ತಗೋತ್ರಿ.
ಮಾಡ್ತಾರೆ ಸರ್.
ಹಾ, ಆರ್ ತಿಂಗಳು ರೀ.
ವರ್ಷಕ್ಕೆ ಆರು ತಿಂಗಳ ಸೀಸನ್ ಅದು.
ಹಾ, ಎಷ್ಟ್ ಕಟಿಂಗ್ ಆಕಾವ ಅನ್ನೋದು ನೋಡ್ಬೇಕ್ರಿ ನಾ ಈ ಸಲ. ಹೋದ ಸಲ
ಇದು ಯಾವ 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 ತಿಂಗಳ ಸ್ಟಾರ್ಟ್ ಆಕತ್ತೆ ಹಣ್ಣು ಇದು?
ಇದು ಏಪ್ರಿಲ್ಗೂ ಹೂ ಬಿಡತ್ರಿ ಸರ್.
ಏಪ್ರಿಲಿಂದ ಸ್ಟಾರ್ಟ್ ಆಕತ್ತೆ.
ಏಪ್ರಿಲ್ ಮಳಿ ಆಗ್ಬೇಕ್ರಿ ಸರ್. ಮಳಿ ಆದ್ರ ಹೂ ಬಿಡತ್ರಿ.
ಹಾಂ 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 ನೀರು ಕೊಟ್ಟು ಬಿಡಂಗಿಲ್ಲ.
ಮಳಿ ಆಗ್ಲಿಲ್ಲ ಅಂದ್ರೆ ಒಟ್ಟ ಹೂ ಬಿಡಂಗಿಲ್ರಿ. ಬಿಡಂಗಿಲ್ರಿ. ಅದಕ್ಕೆ ಸ್ಪ್ರಿಂಕ್ಲರ್ ಮಾಡಿ ಕಿತ್ತಿಟ್ಟನ್ರಿ ಈಗ.
ಹಾಂ ಹಾಂ ಸ್ಪ್ರಿಂಕ್ಲರ್ ಟೈಪ್ ಮಳಿ ಟೈಪ್.
ಆ ಸ್ಪ್ರಿಂಕ್ಲರ್ ಮಾಡಿ ಮಳಿ ಟೈಪ್ ಅಂದ್ರೆ ಹೋದ ವರ್ಷ ನುಕ್ಸಾನ್ ಆದ್ರು ಸರ್.
ಹಾಂ ಹಾಂ ಹಾಂ
ಜುಲೈ ಮಟನು ಹೋಗ್ಬಿಡ್ಲಿಲ್ಲ. ನಾವ್ ಹಿಂಗಾಗಿ ಮಳಿ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದಪ್ಪ ಅತೇಕಾರ ನಾವು ಸ್ಪ್ರಿಂಕ್ಲರ್ ಮಾಡಿದ್ವಿ.
ಹಾಂ
ನಾವ್ ಸ್ಪ್ರಿಂಕ್ಲರ್ ಚಾಲೂ ಮಾಡಿ ಒಂದ್ ನಾಲ್ಕು ದಿವಸಕ್ಕೆ ಹೂ ಬಿಡ್ತ್ರಿ ಅದು ಏಪ್ರಿಲ್ದಾಗ.
ಹಾಂ ಹಾಂ
ಹೂ ಬಿಟ್ಟ ತಕ್ಷಣ ಮತ್ ಮಳಿನೂ ಸ್ಟಾರ್ಟ್ ಆತ್ರಿ.
ಹಾಂ
ಬಂದ್ ಜೂನ್ದಾಗ ಸಿಕ್ಕೊಂಡ್ಬಿಡ್ತು. ನಾವು ಒಂದ್ ಸ್ಪ್ರಿಂಕ್ಲರ್ ತೆಗೆದ್ಬಿಟ್ಟು ನೀರ್ ಮೊದ್ಲು ಕಂಬೇಕ್ರಿ ಅದಕ್ಕ.
ಹಾಂ ಹಾಂ
ನಾವ್ ಸ್ಪ್ರಿಂಕ್ಲರ್ ತೆಗ್ದ ಬಿಟ್ರಿ ಸರ್.
ಈಗ ತಾವೀಗ ಹತ್ತು ಫುಟ್ ಅಗಲ ಬಿಟ್ಟಿರಿ, ಜಾಸ್ತಿ ಬಿಡ್ಬೋದೇನ್ರ ಅಷ್ಟು ಹೆಂಗೆ?
ಹೌದ್ರಿ. ಈ ಹತ್ತು ಫೂಟ್ ಆರ ಸಾಕ್ರಿ, ನಡೀತೈತಿ, ಏನ್ ತೊಂದ್ರೆ ಇಲ್ಲ.
ಹಾಂ ಇದು ಗಿಡ ಅಗಲದ ಬರಂಗಿಲ್ಲನ್ರಿ?
ಇನ್ನೂ ಬರ್ತೈತ್ರಿ ಸರ್.
ಹಾಂ ಹಾಂ ಮತ್ತೆ ಕಟ್ ಮಾಡ್ತಾರೆ.
ಇನ್ ಕಟಿಂಗ್ ತೆಗಿಬೇಕ್ರಿ ನಾವು. ಈಗ ಯಾರ್ಯಾರ ನಾವು ಹತ್ತು ಸಾವಿರ ಬೇಡ್ರಿ ಅಂದ್ರ ಸರ್, ಯಾರ ರೈತರು ಬಂದ್ರ ಅಂದ್ರ ಆರ್ ಆರು ಇಂಚ್ ಒಂದ್ ಕಟಿಂಗ್ ಕೊಡ್ತೀವಿ ಸರ್.
ಹಾಂ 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 ಹತ್ತು ಸಾವಿರ ಹೌದು, ಇಪ್ಪತ್ತು ರೂಪಾಯಿಗೆ ಒಂದು ಒಂದು ಫುಟ್ ಒಂದು ಫುಟ್ ಕೊಡ್ತಾರೆ.
ಇಪ್ಪತ್ತು ರೂಪಾಯಿಗೆ ಒಂದ್ ಕೊಡ್ತೀವಿ ಸರ್. ಹತ್ತು ಸಾವಿರ ಎಷ್ಟೆಷ್ಟು ಇದ್ರೆ ಹಚ್ಬೋದು. ಈ ಇಪ್ಪತ್ತು ರೂಪಾಯಿಗೆ ಒಂದು ಒಂದ್ ಒಂದ್ ಫೂಟ್ ರೀ ಅಷ್ಟೇ ರೀ, ಅಷ್ಟೇ ರೀ.
ಒಂದು ಒಂದು ಗೇಟ್ ಒಂದು ಗೇಟ್ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಯಾರು ರೈತರು ಬೇಕಾದ್ರೆ.
ನೋಡ್ರಿ. ಹಾ, ಇಪ್ಪತ್ತು. ಹಾ, ಬೇಕಂದ್ರ ಮತ್ತ್ ತರು ಬೇಕಂದ್ರ ತರು ಮಾಡಿ ಕೊಡ್ತೀವ್ರಿ.
ಹಾಂ
ಮತ್ತ್ ಅದಕ್ಕ ಒಂದ್ ಸ್ವಲ್ಪ ಒಂದ್ ಒಂದ್ ತಿಂಗಳ ಗಾವನ ಹೇಳ್ಬೇಕ್ರಿ.
ಹಾಂ ಹಾಂ ಮುಂಚೆ ನಿಮ್ಗೆ ತಿಳಿಸ್ಬೇಕು.
ಹಾ, ಮುಂಚಿತವಾಗಿ ಹೇಳ್ಬೇಕ್ರಿ. ಅಂದ್ರ ಅದಕ್ಕೆ ಒಂದ್ ಸ್ವಲ್ಪ ಪಾಲಿ ಬ್ಯಾಗ್ ತಂದು ಮಣ್ಣು ಹಾಕಿ ಅದ್ರ ಸಸಿ ನಾಟಿ ಮಾಡಿ ಅದ್ ತೆಗಿಬೇಕಂದ್ರ ಸ್ವಲ್ಪ ಟೈಮ್ ತಗೋತ್ರಿ.
ಹಾಂ ಓಕೆ ಓಕೆ.
ಹಾ, ಅದನ್ನ ಐವತ್ತು ರೂಪಾಯಿಗೆ ಒಂದ್ ಸಸಿ ಕೊಡ್ತೀವ್ರಿ.
ಇದಕ್ಕೆ ತಾವು ಗೊಬ್ಬರ ಗೊಬ್ಬರ ಯಾವ ಥರ ಕೊಡ್ತೀರಿ?
ಗೊಬ್ಬರ ಸರ, ನಾ ಕೋಳಿ ಗೊಬ್ಬರ, ಹೆಂಡಿ ಗೊಬ್ಬರ ಕೊಡ್ತೀನಿ ಸರ್.
ಹಾಂ, ರಾಸಾಯನಿಕ ಯಾವುದಿಲ್ಲ, ಒಟ್ಟು ನೀವು ಟೋಟಲಿ ಸಾವಯವ ಬೆಳೆಯತ್ತಿರೋದು.
ಅದನ್ನ ಬಿಟ್ರೆ ಯಾವ್ದು ಕೊಡಂಗಿಲ್ಲ. ರಾಸಾಯನಿಕ ಅಂತ ಯಾವ್ದು ಕೊಡಂಗಿಲ್ಲ. ಟೋಟಲ್ ಸಾವಯವದಾಗ ಬೆಳೆಯತ್ತೀವಿ ಸರ್.
ತಮ್ಮ ಮಾರ್ಕೆಟಿಂಗ್ ಹೆಂಗೈತೆ ಸರ್ ಬೆಳಗಾವಿ?
ಮಾರ್ಕೆಟಿಂಗ್ ಸರ್ ಹೋದ ಕೂಡಲೇ ತೋತಾರೆ ಸರ್.
ಅಲ್ಲ, ನೀವು ತಾವು ಸಾವಯವ ಬಂದ್ರಂತೆ ಕಸ್ಟಮರ್.
ಅದನ್ನ ಯಾರು ನೋಡುದಿಲ್ರಿ ಸರ್ ಅಲ್ಲಿ ಮಾರ್ಕೆಟ್ದಾಗ.
ಹಾಂ
ಅದನ್ನ ಯಾರು ನೋಡುದಿಲ್ರಿ. ನಾವು ಸಾವಯವದಾಗ ಯಾಕೆ ಬೆಳಿಬೇಕಂದ್ರೆ ಸರ್, ಇದು ದೀರ್ಘಾವಧಿ ಬೆಳೆ ಐತ್ರಿ ಸರ್.
ಹಾಂ
ಮೂವತ್ತು ವರ್ಷ ಗಂಟ್ಲೆ ಬರ್ಬೇಕ್ರಿ ಅದು. ಮುಂದೆ ನಮ್ಗೆ ಉಳಿಬೇಕಿದ.
ಹಾಂ ಹಾಂ
ಈ ತಾತ್ಕಾಲಿಕ ಯಾವ್ದಾರ ಒಂದ್ ಇಂಗ್ಲೀಷ್ ಔಷಧ ತಂದು ಹಾಕಿದ್ವು ಅಂದ್ರ ಸರ್, ಕೊಯ್ರವು ಚಾಲು ಆಗ್ಬಿಡತ್ರಿ. ಒಬ್ರು ತೋಟಕ್ಕೆ ಹೋಗಿನ್ರಿ ಸರ್ ನಾ ಹೋದ ವರ್ಷ ಹೋದಾಗ್ರಿ, ಭಾರಿ ಭರ್ಜರಿ ಇತ್ರಿ ಅವ್ರದ.
ಹಾಂ ಹಾಂ
ಅವ್ರ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಕೊಡುದು ಎಲ್ಲ ಮಾಡ್ತಿದ್ರಿ.
ಹಾಂ
ಈ ವರ್ಷ ನಾ ಏನ್ ಮಾಡ್ರಿ, ನಾನು ಕೊಡ್ಲಿ ಅಂತ ಅನಿಸ್ತಾ, ಎಲ್ ಬೇಡ ಬಿಡಪ್ಪ, ಮತ್ತೆ ಏನಾರ ಆಗ್ಲಿ ಬಿಡ್ಲಿ, ಸುಮ್ಮನೆ ಎಷ್ಟ್ ದೇವ್ರ ಕೊಡ್ತಾನ ಕೊಡ್ತಾನು, ನ್ಯಾಚುರಲ್ ಬಂದ್ಬಿಡ್ಲ ಅಂತ ಬಿಟ್ಬಿಟ್ರು.
ಹಾಂ
ನಾವ ಕೊಡ್ಲಿಲ್ಲ.
ಹಾಂ ಹಾಂ
ಈ ವರ್ಷ ಫುಲ್ ಪವರ್ ಆಗೈತಿ, ಅದು ಫುಲ್ ಕೊಯ್ರೋ ಬಿದ್ದ್ ಬಿಡತ್ರಿ ಈ ವರ್ಷ.
ಓ, ಎಲ್ಲ ಫುಲ್.
ಪ್ಲಾಟ ಬಾದಾಗಿ ಬಿಡತ್ರಿ.
ಹಾಂ ಹಾಂ
ಹಿಂಗ ಆಕತ್ರಿ. ಅದಕ್ಕಾಗಿ ರಾಸಾಯನಿಕ ಕೊಡಂಗಿಲ್ರಿ. ಅದ ನೋಡ್ರಿ, ಅಲ್ಲಿ ಮಾರ್ಕೆಟಿಂಗ್ ನಮ್ಗೆ ರೊಕ್ಕ ಜಾಸ್ತಿ ಕೊಡ್ತಾರ ಕಡಿಮೆ ಕೊಡ್ತಾರ ವಿಷಯ ಇಲ್ಲ. ಇದನ್ನ ಉಳಿಸ್ಕೋಬೇಕು ಜಾಸ್ತಿ.
ಭೂಮಿ ನಿಮ್ಮದು, ಭೂಮಿ ಉಳಿಸ್ಬೇಕು, ನೀರು ಉಳಿಸಬೇಕು.
ಹೌದ್ ಹೌದ್ರಿ. ಈ ಕಾಯಿ ಜಾಸ್ತಿ ಆಗ್ಲಿ ರೇಟ್ ಕಡಿಮೆ ಕೊಡ್ತಾರ ಅಂತ ಹೇಳ್ಕ್ಯಾರ ನಾವ್ ಎಲ್ಲ ರಾಸಾಯನಿಕ ತಂದು ಹಾಕಿದ್ವ್ರಿ, ಮುಂದ್ ಇದು ಬಾದ ಆಗ್ಬಿಡತ್ರಿ. ಅವಾಗ ನಮಗೆ ಯಾರು ಕೊಡೋರು? ನಮ್ದ ನುಕ್ಸಾನ್ರಲ್ಲ. ಹ್ಮ್
ಥರ ಮಗ್ಗಿ ಬಿಡ್ತೈತ್ರಿ.
ಸರ್, ಮಗ್ಗಿ ಅಲ್ಲಿ ತುರ್ಸಿನಲ್ರಿ, ಸಾಂದ್ ಬಂದಿತ್ತಲ್ರಿ ಅಷ್ಟ.
ಹಾಂ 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 ಸ್ಟೆಮ್ ಅದು.
ಹಾ, ಅಷ್ಟೇ. ಹಾ, ಬ ಅಷ್ಟ ಬರ್ತೈತ್ರಿ ನೋಡ್ರಿ.
ಹಾಂ ಹಾಂ ಇದು ಹೆಂಗೆ?
ಆ ತರ ಬಂದ್ರಿ ಇದು ಪೂರ್ತಿ ಹಿಂಗ್ ಬಂದ್ಬಿಡತ್ರಿ, ಪೂ ಹಿಂಗ ಉಬ್ಬಿ ಬರತ್ರಿ.
ಹ್ಞೂ ಹಾಂ ಹಾಂ ಹಾಂ
ಈ ಯಾವ ಇಲ್ರಿ ತೋರ್ಸಾಕ, ಅವೆಲ್ಲ ಅಳ್ಬಿಟ್ಟಾವ್ರಿ ಪೂರ್ತಿ. ಅಲ್ಲಿ ಇಷ್ಟ ಈ ಟೈಪ್ ಬಂದ ರಾತ್ರಿನ ಆದೈತಿ ಸರ್.
ರಾತ್ರಿ ಟೈಮ್.
ರಾತ್ರಿ ಟೈಮ್ ಆದತ್ರಿ. ರಾತ್ರಿ ಎಂಟು ಗಂಟೆಗೆ ಆದತ್ರಿ ಸರ್.
ಹಾಂ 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 ಹಾಂ
ಎಂಟು ಗಂಟೆ ಕಾಲಿತ್ತು ಅಂದ್ರ ಬೆಳಗಿನ ಒಂಬತ್ತು ಗಂಟೆಗೆ ಕೂಡ ಎಲ್ಲ ಪೂರ್ತಿ ಮುಚ್ಕೊಂಡ್ಬಿಡತ್ರಿ.
ಮುಚ್ಚಿ ಬಿಡ್ತೈತೆ. ಹಾಂ ಹಾಂ
ಯಾವಾಗ ಹಗಲಿ ಎಲ್ಲ ಒಟ್ಟ ಅಳೋದಿಲ್ರಿ ಅದು.
ಹಾಂ ಹಾಂ
ಅದ್ರ ಮೇಲೆ ಏನ್ ಮಾಡ್ಬೇಕ್ರಿ ನಾವು?
ಇದೊಂದು ಹಿಂಗ ಹಳ್ಳಿದಿಂದ ಒಂದ್ ಎರಡ್ ಮೂರ್ ದಿನ ಬಿಡ್ಬೇಕ್ರಿ ಸರ್.
ಹಾಂ
ಮೂರ್ನಾಲ್ಕು ದಿನ ಬಿಟ್ಟದಂದ್ರಿ ಸರ್, ಇಲ್ಲಿ ಇದು ಬರತ್ರಿ, ಒಂದ್ ಗೆರಿ ಮುಡತ್ರಿ.
ಹಾಂ
ಆ ಗೆರಿಗೆ ಇಷ್ಟು ಮುರಿದ್ ತೆಗೆದ್ ಬಿಡ್ಬೇಕ್ರಿ ಸರ್, ಸರಳವಾಗಿ ಬಂದ್ಬಿಡತ್ರಿ ಅದ.
ಹಾಂ ಹಾಂ
ಇಷ್ಟು ಮುರಿದ್ ಇದನ್ನ ತೆಗೆದ್ ಬಿಟ್ರೆ ಇಷ್ಟು ತೆಗೆದ್ ಬಿಡ್ಬೇಕ್ರಿ. ಇದು ಗಡ್ಡಿ ಹಿಂತ ತಾನ ಕಾಯಿ ಬಿಡತ್ರಿ.
ಓ
ಇದ್ರಾಗ ಏನಾಕತ್ರಿ, ಮಳಿ ಜಾಸ್ತಿ ಆತಾರ ಹುಳ ಹುಟ್ಟು ಸಾಧ್ಯತೆ ಇರತ್ರಿ.
ಹಾಂ
ಇದ್ರಾಗ ಕೀಡಿ ಕೀ ಕೀಟನಾಶಕ ಹುಟ್ಟು ಹುಡ್ತಾವ್ರ.
ಹಾಂ
ಹಿಂಗಾಗಿ ಇದನ್ನ ತೆಗೆದ್ ನಾವ್ ನೆಲಕ್ಕೆ ಹೋಗ್ಬಿಟ್ಟು ಪಾರ್ ಮುಗ್ದು ಹೋತ್ರಿ.
ಹಾಂ ಇಷ್ಟ.
ಹ್ಮ್
ಮತ್ತೆ ಇದಕ್ಕೆ ಜಾಸ್ತಿ ಅಗಲ ಆಗ್ಬೇಕಾದ್ರೆ ಏನ್ರ ಹೆಚ್ಚು ಹೂ ಬಿಡ್ಬೇಕು, ಕಾಯಿ ಬಿಡ್ಬೇಕು, ಅದಕ್ಕೆ ಏನ್ರ ಮಾಡ್ತೀರಿ?
ಜಾಸ್ತಿ ಹೂ ಬಿಡಾಕ ಕಾಯಿ ಬಿಡಾಕ ಏನು ಮಾಡಂಗಿಲ್ರಿ.
ಅದಕ್ಕೆ ಔಷಧ ಗಿಷಧ ನೀವು ಅಂತೂ ಸಾವಯವ ಅದಕ್ಕೆ ಅದಕ್ಕೆ ಅದು ಆ ಥರ ಔಷಧ ಏನ್ರ ಅವಕ್ಕೆಲ್ಲ?
ಏನು ಯಾವ್ದು ಮಾಡಂಗಿಲ್ರಿ. ಅವಕ್ ಸಾವಯವದಾಗ ಯಾವ ಗೊತ್ತಿಲ್ರಿ ಜೀವ.
ಅಲ್ಲಲ್ಲ, ಈ ಬೇರೆದವ್ರಿಗೆ ಜಾಸ್ತಿ ಹಣ ಕಾಯಿ ಕಾಯಿ ಬಿಡಿಸ್ಬೇಕು ಮಾರ್ಕೆಟ್.
ಹಾ ಅದಾವ್ರಿ ಅದಾವ್ರ. ಆ ರಾಸಾಯನಿಕದವ್ರ ಅದಾವ್ರಿ, ಅದಾವ ಅದಾವ್ರಿ.
ಹಾಂ, ಜಲ್ದಿ ಜಲ್ದಿ ಹೂ ಬಿಡೋದು.
ನೋಡ್ರಿ, ಜಲ್ದಿ ಜಲ್ದಿ ಹೂ ಬಿಡ್ಬೇಕ್ರಿ.
ಹಾಂ
ಮತ್ತ ಅದ್ ಕೆಂಪು ಬರಾಕ ಒಂದ್ ಕಲರ್ ಬಿಡ್ಬೇಕು, ಮತ್ ದ್ವಾರ ಆಗಾಕ ಒಂದ್ ಕ ಬಿಡ್ಬೇಕು.
ಹಾಂ ಮತ್ತು ಆ ಥರ ಹಣ್ಣು ತಿಂದು ಮತ್ತೆ ಆರೋಗ್ಯ ಎಷ್ಟು ದಿವಸ ಉಳಿತೈತಿ?
ಏನ್ ಉಳಿದಿಲ್ರಿ.
ಹಾಂ ಹಾಂ
ಏ, ಅದೇ ಹಂಗೆ ಉಳಿದೈತ್ರಿ ಅದ. ಮತ್ ನಾವ್ ರಾಸಾಯನಿಕ ತಿಂದಂಗ್ರಲ್ಲ, ಅದೇನ್ ಚಲೋ ಹಣ್ಣಪ್ಪ ಆರೋಗ್ಯ ಚಲೋ ಐತೆ ತಿನ್ನೋದ, ಮತ್ತ ರಾಸಾಯನಿಕ ಕಂಟೆಂಟ್ ಇರ್ತೈತಿ, ಮತ್ತ ಅದನ್ನ ತಿನ್ನೋದ ಉಪಯೋಗ ಇಲ್ರಿ.
ಅಲ್ಲ ರೀ, ನೀವು ಸಾವಯವ ಬೆಳತ್ರಿ, ಈ ರಾಸಾಯನಿಕ ಬೇ ಬೈತಿರ್ತಾರ ಇದ್ರ ಅವ್ರಿಗೆ ಏನೋ ಒಂದು ಸಲಹೆ ಕೊಡ್ತೇನೆ.
ಹಾ ರಾಸಾಯನಿಕದಾಗ ಬೆಳ್ಯಾವ್ರಿ ಸರ, ಸಾವಯವದಾಗ ಬೆಳಿಬೇಕಂತ ನಾವ್ ಹೇಳ್ತೀವ್ರಿ ಸರ.
ಹಾಂ
ಸಾವಯವದಾಗ ಬೆಳೆದ್ರ ನಾವ್ ಭೂಮಿ ಉಳಿತೈತಿ, ಮತ್ತ ಆರೋಗ್ಯವೂ ಐತಿ. ನಾವು ಜಾಸ್ತಿ ನಾವು ಒತ್ತ ಸಾವಯವಕ್ಕ ಕೊಡ್ತೇನ್ರಿ ನಾ.
ಹಾಂ
ಈಗ ನಾ ಪೈಲ್ ಬಾ ಭಾಳ ಮಾಡ್ತೇನ್ರಿ ಅದನ್ನ. ನಡ್ಬಾರ್ಕ ಒಂದ್ ಸ್ವಲ್ಪ ನಮ್ಗೆ ಸ್ವಲ್ಪ ತೊಂದ್ರೆ ಬರ ಬಿಟ್ಟೇನ್ರಿ ನಾನು, ರಾಸಾಯನಿಕ ಗಟ್ಟ ಬಿದ್ದೀನಿ.
ಹಾಂ ಹಾಂ
ಈಗ ಮತ್ತೇನು ಇವತ್ತು ತೋಟದಾಗ ಮನಿ ಹಾಕಿ ನಾವೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋಣ ರೀ.
ಹ್ಞೂ
ಈಗೆಲ್ಲ ಕರೆಕ್ಟ್ ನಾ ಅದನ್ನ ಮಾಡ್ತೇನ್ರಿ. ಜೀವಾಮೃತ ಕೊಡುದು, ಮತ್ತ ಇದನ್ನ ಇದನ್ನ ಕೊಡ್ತೇನ್ರಿ, ಡಾಕ್ಟರ್ ಸಾಯಿಲ್ ಔಷಧ ಕೊಡ್ತಿರ್ತಾನು ಯಾವಾಗಾರ ಒಮ್ಮೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಡಾಕ್ಟರ್ ಸಾಯಿಲ್ ಔಷಧ ತುಟ್ಟಿರ್ತೈತ್ರಿ. ಹಿಂಗಾಗಿ ಒಮ್ಮೊಮ್ಮೆ ನಾನು ಸ್ವಲ್ಪ ಸ್ವಲ್ಪ ಕೊಡ್ತೇನ್ರಿ, ಅದನ್ನೇ ಭಾಳ ಜಾಸ್ತಿ ಯೂಸ್ ಮಾಡಂಗಿಲ್ಲ.
ಹಾಂ
ನಾ ಜಾಸ್ತಿ ಇದನ್ನ ಸ್ಲರಿ ಯೂಸ್ ಮಾಡ್ತೇನ್ರಿ.
Okay okay.
ಹ್ಮ್ ಗೋಮೂತ್ರ ಹಾ ಇಂಥದ್ದೆಲ್ಲ ಯೂಸ್ ಮಾಡ್ತೇನ್ರಿ.
ಗೋಮೂತ್ರ ಇದು. ಹಾಂ ಅಲ್ಲ, ಅದನ್ನ ಮಾಡೋದ್ರಿಂದ ಗಿಡಗಳ ಆಯುಷ್ಯನು ಜಾಸ್ತಿ ಆಕೈತಿ, ಮತ್ತು ಒಳ್ಳೆ ಹೂವು ಕಾಯಿ ಕೊಡ ಹಣ್ಣು ಕೊಡ್ತೈತಿ.
ಜಾಸ್ತಿ ಆಕತ್ರಿ. ಆ ಹಣ್ಣು ಸರ್, ನನಗೆ ಹಣ್ಣು ರೀ ಭಾರಿ ಬೇಡಿಕೆ ಐತ್ರಿ ಸರ್ ನನ್ನ ಹಣ್ಣಿಗೆ.
ಹಾಂ
ಯಡಿಯೂರಪ್ಪನ ಮ- ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ರೀ, ಅವ್ರ ಮಗ ವಿಜಯೇಂದ್ರ ರಾಜ್ಯಾಧ್ಯಕ್ಷರ, ಅವರು ಫೋನ್ ಮಾಡಿರ್ತಾರೆ ಇಲ್ಲಿ ನಮ್ಗೆ.
ಹ್ಞೂ ಹ್ಞೂ
ಅವ್ರ ಪಿ ಅವ್ರ ಅವ್ರಿಗೂ ಕಾಯಿ ಕೊಟ್ಟು ಕಳಿಸ್ತಾರೆ ಸರ್.
ಹ್ಞೂ ಹಾಂ ಓ, ಅಲ್ಲಿ ಮಟ್ಟ ನಿಮ್ದು ಲಿಂಕ್ ಐತಿ. ಹಾಂ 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 ಒಂದು ಹೆಸರು ಮಾಡ್ಕೊಂಡಿರಿ ಬಾಯಿಗೆ.
ಐತೆ ಐತ್ರಿ ಸರ್, ಐತ್ರಿ, ಅಲ್ಲಿ ತಕನೂ ಐತ್ರಿ ಸರ್. ಮಾಡ್ಕೊಂಡ್ರಿ ಸರ್ ಸಣ್ಣಂಗೆ, ಈಗ ಬೆಳೆ ಐತ್ರಿ ಸರ್.
ಹಾಂ ಸಾಯೋದ್ರ ಒಂದು ಹೆಸರು ಮಾಡ್ಕೊಂಡು ರಾಜಕಾರಣಿ.
ಹಾ ಸಾವಿರ ಅಂದ್ರ ರೀ ಮಾರ್ಕೆಟ್ ಒಂದ್ ಹಣ್ಣ ಸಬ್ ಬ್ರಾ ಐತಪ್ಪ, ನಿಂದ್ ರುಚಿ ಬ್ರಾ ಐತೆ ಅಂತಾರೆ ಸರ್ ನನಗೆ.
ಹ್ಞೂ
ನಿಂದ್ ರುಚಿ ಬ್ರಾ ಐತಿ, ನಿಂದ ಹಣ್ಣು ಕೊಡತ್ತಾರೆ ಸರ್. ಬೆಳಗಾವ್ಗೂ ಕೊಡ್ತೀವಿ ಸರ್, ಅಲ್ಲಿ ಮಿಲ್ಟ್ರಿ ಅವರು ಎಲ್ಲಾರು ತೋತಾರ್ರಿ.
ಒಟ್ಟು ರಾಜಕಾರಣಿಗಳು ನಿಮ್ಮ ಮ್ಯಾಗ ಡಿಪೆಂಡ್ ಅದಾರ ಹಣ್ಣುಗಳು.
ಹಾ ಅದಾರ್ರಿ ಸರ್. ಇಲ್ಲಿ ಗೋಕಾಕ ಎಲ್ಲಾ ಡಾಕ್ಟರ್ ಅವ್ರಿ, ಮತ್ತ ತೋಟಗಾರಿಕೆ ಇಲಾಖೆ ಅವ್ರಿ, ಇವ್ರೆಲ್ಲಾ ಬೆಳಗಿನ ವಾಕಿಂಗ್ ಬರೋ ಟೈಮ್ ಕಂಡು ತೊಗೊಂಬ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ.
ಫೋನ್ ಹಚ್ಚ್ರಿ. ಒಂದ್ ಟ್ರೇ ಓದ್ನಿ ಅಂದ್ರ ಸರ್ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿ ಆಕೈತಿ. ಒಂದ್ ಟ್ರೇ ಓದ್ ಬಿಟ್ಟಿರ್ತೇನ್ರಿ.
ಹಾಂ
ಬೆಳಗಿನ ಟೈಮ್ ಪಟ್ನ ಬಂದ್ ಹೊಳ್ಳಿ ಮತ್ತೆ ಕೆಲಸ ಮುಗಿಸ್ತಾನ.
ಹಾಂ ಕೆಲಸ ಸ್ಟಾರ್ಟ್.
ಹಾ ಸ್ಟಾರ್ಟ್. ಇದ್ರಿ ಸರ್ ಸ್ವಲ್ಪ ಬಾಡಿ ಆಗಿರುತ್ತೆ ಸರ್. ಇದಕ್ಕೆ ಏನು ಆಗಂಗಿಲ್ಲ ಸರ್. ಇದು ಹಣ್ಣು ಕಟಾವ್ ಮಾಡ್ಕೋತಿಲ್ಲ ಸರ್, ಇದು ಹಣ್ಣು ಪೋಷಕಾಂಶ ಎಲ್ಲ ಹೀರ್ಕೊಂಡ್ ಬಿಟ್ಟಿರ್ತೈತ್ರಿ. ಇದು ಅಷ್ಟೇ ರೀ ಇದಕ್ಕೆ. ಇದನ್ ಬಿಟ್ರೆ ಏನೂ ಆಗಂಗಿಲ್ರಿ. ಇದು ತಾನ ತಾ ಇದಕ್ಕೇನು ಮಾಡುವಂತ ಅವಶ್ಯಕತೆ ಇಲ್ರಿ. ಈ ತಾನ ತಾನ ಕ್ಲೈಮೇಟ್ ಏನೈತಿಲ್ಲ, ಇದು ಹಣ್ಣು ಆಗೋ ಸೀಸನ್ ಮುಗಿತಿರಲ್ಲ ನವೆಂಬರ್ ರೀ. ಅವಾಗ ಚಿಗುಕೆ ಏನಾಕಂದ್ರೆ ಫುಲ್ ಫುಲ್ ಇದಾಗ್ಬಿಡತ್ತೆ ಸರ್.
ಡ್ರ್ಯಾಗನ್ ಫ್ರೂಟ್ ಸಾವಿರ ಬಂದ್ರೆ ಈಗಾಗಲೇ ನಿಮ್ಗೆ ಡಾಕ್ಟರ್ಗೆ, ಇಂಜಿನಿಯರ್, ಯಾರು ಸುತ್ತಮುತ್ತ ಏರಿಯಾದಾಗ ಆಗಿರ್ಬೋದು, ಒಳ್ಳೊಳ್ಳೆ ಉದ್ಯೋಗ ಅಂತಿದ್ದಾವು.
ಬೆಳೆದ್ರು ಸರ್.
ನಿಮ್ಗೆ ಆರ್ಡರ್ ಕೊಟ್ಟು ಹಣ್ಣು ತಂದು ಕೊಡ್ರಿ. ನೀವು ಬೆಳೆಯೋದು ಸಾವಯವದಾಗ, ನಿಮ್ಮ ಹೊಲ ಹಣ್ಣು ರುಚಿ ಐತಿ.
ಹೌದ್ರಿ.
ಈ ಥರ ಎಲ್ಲ ಅವ್ರು ನಿಮ್ಮ ನಿಮ್ಗೆ ಯಾವ ಥರ ಫೀಲಿಂಗ್ ಹೆಂಗೆ ಅನ್ಸತ್ತೆ?
ಫೀಲಿಂಗ್ ಸರ್ ಖುಷಿ ಅನಿಸ್ತದೆ ಸರ್, ಖುಷಿ ಅನಿಸ್ತದೆ. ನಾವು ಮೊದಲು ಕಬ್ಬು ಅಂತ ನೋಡ್ತಾ ನಮ್ಗೆ ಯಾರು ಮಾತಾಡ್ತಿರ್ಕಿಲ್ಲ ಸರ್.
ಹಾ ಹಾ
ನಾವ್ ಇಲ್ಲೇ ಕಬ್ಬು ಬೆಳೆಯೋದು ಮತ್ತ ಫ್ಯಾಕ್ಟ್ರಿ ಕಬ್ಬು ಕಳ್ಸೋದು, ಬಿಲ್ ಕೊಟ್ಟಾಗ ನಾವು ಫ್ಯಾಕ್ಟ್ರಿ ಸಾಹೇಬ್ ಆಫೀಸ್ ಕಡೆ ಭೇಟಿ ಹಾಕಿದ್ರು ಮುಗೀತ್ ಕೆಲಸ.
ಹಾ
ಈಗ ನಾವು ಜನರ ಒಳಗ ಪಬ್ಲಿಕ್ ಒಳಗ ಫುಲ್ ಬಂದ್ಬಿಟ್ಟವ್ರಿ ಸರ್.
ಬರ್ತೇವೆ. ಹಾ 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 ತಮ್ಮ ಇಪ್ಪತ್ತು ಗುಂಟೆಗೆ ಆದಾಯ ಎಷ್ಟಾಕೈತೆ ವರ್ಷಕ್ಕೆ?
ಈಗ ಜನರ ಒಳಗ ಬರ್ತೀವ್ರಿ ಸರ್, ಖುಷಿ ಅನಿಸ್ತದೆ ಸರ್. ಇಪ್ಪತ್ತು ಗುಂಟೆಗೆ ಸರ್ ಈ ವರ್ಷ ಒಂದು ನಾಲ್ಕು ಲಕ್ಷ ತನಕ ಆಗ್ಬೇಕು ನಿರೀಕ್ಷೆ ಐತ್ರಿ ಸರ್. ನಮ್ಗೆ ನಾಲ್ಕು ಲಕ್ಷ ದಾಟದೈತ್ರಿ ಸರ್.
ಒಂದ್ ಒಂದು ಒಂದು ನಿರೀಕ್ಷೆ ಐತಿ ನಾಲ್ಕು ಲಕ್ಷ ಇಪ್ಪತ್ತು ಗುಂಟೆಗೆ.
ಆಯ್ತು ಆಯ್ತು ಐತಿ ಐತ್ರಿ ಆಯ್ತು ಸರ್.
ಮತ್ತೆ ಇಪ್ಪತ್ತು ಗುಂಟೆದ ಕಬ್ಬು ಹಾಕಿ ತೆಗಿತೀರಿ ಕಷ್ಟ.
ಕಬ್ಬು ಹಂಗ ಆಗುದಿಲ್ರಿ ಸರ್. ಕಬ್ಬ ತರಕಾರಿನೂ ಅಷ್ಟ ಆಗಂಗಿಲ್ರಿ ಸರ್.
ಕಬ್ಬು ಇರ್ಬೋದು, ಯಾವ್ದೋ ತರಕಾರಿ ಇರ್ಬೋದು. ಹಾಂ
ತರಕಾರಿ ಕೆಲಸ ಬಾ, ನಾವೆಲ್ಲ ಬದ್ನಿ ಅಂತ ಬೆಳಿತೀವಿ ಸರ್.
ಹಾಂ
ಅದ್ರಲ್ಲಿ ಇಷ್ಟು ರೊಕ್ಕ ಹುಟ್ಟಂಗಿಲ್ರಿ ಸರ್. ಇಷ್ಟು ರೊಕ್ಕ ಹುಟ್ಟಂಗಿಲ್ಲ, ಕೆಲಸ ಬಾರಿ, ಔಷಧ ಖರ್ಚು ಇರ್ತದ್ರಿ. ಇದು ಖರ್ಚು ಇಲ್ರಿ ಸರ್.
ಹಾಂ ಸ್ಟಾರ್ಟಿಂಗ್ ಅಷ್ಟು ಖರ್ಚು ಮಾಡಿಬಿಟ್ರೆ ಮುಗಿದ್ರಿ.
ಇದಕ್ಕೆ ಯಾವ್ದು ನಾವು ಸ್ಪ್ರೇ ಕೊಡಂಗಿಲ್ಲ ಸರ್. ಅಷ್ಟು ಒಮ್ಮೆ ಸ್ಟ್ರಕ್ಚರ್ ಒಮ್ಮೆ ಖರ್ಚು ಮಾಡಿ ಸ್ಟ್ರಕ್ಚರ್ ರೆಡಿ ಮಾಡಿ ಬಿಟ್ಟು ಸರ್, ಮುಗೀತ್ರಿ ಕೆಲಸ. ಒಂದ್ ವರ್ಷ ಅಷ್ಟೇ ರೀ. ಇದು ಸ್ವಲ್ಪ ಕೆಲಸ ಇರತ್ರಿ. ಇದು ಕಟ್ಕೋತ ಸ್ವಲ್ಪ ಕೊಂಗಿ ಕಟ್ ಮಾಡೋದು ಕೆಲಸ ಇರತ್ರಿ. ಆ ಕೆಲಸ ಮುಗೀತಪ್ಪ ಅಂತಂದ್ರ ನಾವ್ ಒಬ್ಬ ನಾವ್ ಒಬ್ಬ ಸರ್ ಇದನ್ನೆಲ್ಲ ಮೇಂಟೈನ್ ಮಾಡೋವ್ರಿ ಸರ್.
ಕಬ್ರ.
ಯಾರು ಆಳಿಲ್ಲ ಹೋಳಿಲ್ಲ, ನಾ ಒಬ್ಬ ಮಾಡ್ತೇನೆ ಸರ್.
ಹಾಂ, ಓಕೆ ಓಕೆ.
ಮತ್ತೆ ಇದು ಅಂತರ್ ಬೆಳೆಯಾಗಿ ಸರ್ ಇದ್ರಾಗ ಬಳ್ಳೊಳ್ಳಿ ಅಂತನೂ ನಾವು ಮಾಡ್ಕೋತೀವಿ ಸರ್.
ಪ್ರತಿ ವರ್ಷ ಹಾಕಿರ್ತಾರೆ.
ಬಳ್ಳೊಳ್ಳಿ ಇವು ಇವು ಹೋದ ವರ್ಷ ಹಾಕಿದ್ರಿ ಸರ್. ಇದ್ರಾಗ ಬಳ್ಳೊಳ್ಳಿ, ಉಳ್ಳಾಗಡ್ಡಿ ಮಾಡ್ಕೊಂಡಿರ್ತೀವಿ ಸರ್.
ಮತ್ತೆ ಇದು ಅಂತರ ಬೆಳೆ ಮಾಡ್ಕೊಂಡಿರ್ತಾರೆ. ಹಾಂ, ಏನೋ ಒಂದು ಬೇರೆ ಬೇರೆ ಬೇರೆ.
ನೋಡ್ರಿ, ಹಾ ಬರ್ತೈತ್ರಿ ಸರ್.
ಹ್ಮ್.
ಅಂದ್ರ ಭೂಮಿ ಚಲೋ ಐತಿಲ್ಲ ಸರ್.
ಹಾಂ,
ಮತ್ತೆ ಕೆಂಪು ಭೂಮಿಗೆ ಬರುತ್ತೆ ಸರ್. ಮತ್ತೆ ಅದು ಕೆಂಪು ಗುಡ್ಡ ಇಂಥ ಬರತ್ರಿ.
ಓಕೆ ಓಕೆ. ಹಾಂ,
ಇವು ಕರಿ ನೆಲ ಕೊಟ್ಟ ಬರಂಗಿಲ್ಲ ಸರ್, ಬರಂಗಿಲ್ಲ ಸರ್.
ಬರಂಗಿಲ್ಲ. ಹಾಂ, ಒಟ್ಟು ಕೆಂಪು ಭೂಮಿ ಸೂಕ್ತವಾದ ಬೆಳೆ ಇದು.
ರೈತ ಹಾ ಹಾ ಕೆಂಪು ನೆಲಕ್ಕರೆ ಸೂಕ್ತ್ರಿ ಅದು. ಒಟ್ಟ ನೀರ್ ಹಿಂಗ್ ಇಳಿಜಾರ್ ಇರ್ಬೇಕು ಸರ್, ನೀರ್ ಜರಿದು ಹೋಗ್ತಿರ್ಬೇಕ್ರಿ ಅದು.
ಹಾಂ
ನಾವು ಡ್ರಿಪ್ ಮುಖಾಂತರ ನಮ್ಗೆ ಯಾವಾಗ ಅವಶ್ಯಕತೆ ಐತಿ ಅನಸ್ತೈತಿ ಆಗ ಅಷ್ಟೇ ನೀರ್ ಕೊಡುದ್ರ ಅದಕ್ಕ.
ಹಾಂ ಹಾಂ ಶಿಕ್ಷಕ ನೀರು ಕೊಡಂಗಿಲ್ಲ.
ನೀ ಸಿಕ್ ಸಿಕ್ಕ ನೀರ್ ಕೊಡಂಗಿಲ್ಲ ಸರ್.
ಒಂದು ಅಂತರ್ಜಲನೂ ಒಂದು ಉಳಿತಾಯ ಆದಂಗೆ.
ಉಳಿತಾಯ ಆಕತ್ರಿ ಸರ್. ನಾವು ಅದಕ್ಕಾಗಿ ಸರ್ ನಾವು ಬಾಯಿ ಈ ವರ್ಷ ಕಡದ್ರಿ ನೀರ್ ಜಾಸ್ತಿ ಆಗೈತ್ರಿ. ಹೋದ ಸಲ ನಾವು ಒಂದ್ ಹಚ್ಚುತ್ನ್ಯಾಗ ನೀರ್ ಕಡಿಮೆ ಐತ್ರಿ.
ಹ್ಮ್ ಹ್ಮ್.
ನಾವ್ ಅದ ಉದ್ದೇಶದಿಂದ ಹಚ್ಚಿದ್ರಿ ಸರ್ ಅದನ್ನ. ನೀರ ಕಡಿಮೆ ಹತ್ತೈತಿ, ಮತ್ತ ಅಗದಿ ಕಾಯಿಗೂ ಡಿಮಾಂಡ್ ಐತಿ, ಮತ್ತ ಆದಾಯನೂ ಬರ್ತೈತಿ.
ಮತ್ತೆ ಒಬ್ಬೊಬ್ಬರು ಡ್ರ್ಯಾಗನ್ ಫ್ರೂಟ್ ಹಚ್ಚಿರ್ತಾರೋ, ನಮಗೆ ಲಾಭ ಆಗಿಲ್ಲ ಲಾಸ್ ಆಗೈತೆ ಅಂತ. ಆ ರೈತರು ಹೆಂಗ್ ಮಾಡ್ಕೊಂಡ್ರಿ? ಏನ್ ಪ್ರಾಬ್ಲಮ್?
ಅವ್ರ ಪ್ರಾಬ್ಲಮ್ ರೀ ಸರ್, ವೆರೈಟಿ ಒಳಗ ಇದ ಫೇಲ್ ಆಗಿರ್ತಾರೆ ಸರ್. ವೆರೈಟಿ ಇದ ವೆರೈಟಿನೂ ಐತ್ರಿ ಸರ್.
ಈ ನಿಮ್ದು ಯಾವ್ದು ನಿಮ್ದು ಯಾವ್ದು ರೇಟ್?
ಇದ ಜಂಬೂ ಸಿ ವೆರೈಟಿ ಇದೆ sir.
Jumbo C variety.
Jumbo C variety sir, full red ರೀ.
ಹಾ,
ಇದಕ್ಕೆ ವ್ಯಾಲ್ಯೂ ಐತ್ರಿ ಸರ್. ಒಬ್ಬೊಬ್ರು ಏನ್ ಮಾಡ್ತಾರೆ, ಇಷ್ಟಿಷ್ಟು ಕಾಯುವಂತ ವೆರೈಟಿ ತಂದಿರ್ತಾರ, ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಸರಿಯಾಗಿ ಮಾಹಿತಿ ಇರಂಗಿಲ್ಲ ಸರ್.
ಅಂದ್ರ ಅವ್ರು ಮಾಹಿತಿ ಇರಂಗಿಲ್ಲ. ಸುಮ್ ಸುಮ್ಮನೆ ಡ್ರ್ಯಾಗನ್ ಫ್ರೂಟ್ ಬೆಳೆದ ಹೋಗಿ.
ನಾವು ಡ್ರ್ಯಾಗನ್ ಫ್ರೂಟ್ ಬೆಳಿತೀವಿ ಅಂದ್ರ ಸರ್, ಒಂದ್ ತಗೊಂಡಲ್ಲಿ ಬಿಟ್ಟು ಒಂದ್ ನಾಲ್ಕೈದು ತಗೊಂಡಲ್ಲಿ ಅಡ್ಡಾಡಿ ನೋಡ್ಕೊಂಡು ರೈತರ ನಾವ್ ಎಷ್ಟ್ ಅಡ್ಡಾಡ್ತಿಲ್ಲ ಸರ್. ನಾವ್ ಎಷ್ಟ್ ಈಗ ದೇಶ ಸುತ್ತು ಕೋಶ ಓದು ಅಂದಾರೆ ಸರ್.
ಹಾ ಹಾ ಹಾ.
ನಾವ್ ಎಷ್ಟ್ ದೋಷ ಸುತ್ತರ್ಲೆ ಅಷ್ಟ್ ನಮ್ ನಾಲೆಜ್ ಎಲ್ಲಾ ಕಡೆಯಿಂದ ಸಿಗ್ತೈತ್ರಿ.
ಹ್ಮ್.
ಯಾರ ರೈತ ಹೆಂಗ್ ಮಾಡ್ಯಾನು, ಯಾ ಎಲ್ಲಿ ನಾವ್ ಹೆಂಗ್ ಮಾಡ್ಕೋಬೇಕು, ಯಾರ್ ಫೇಲ್ ಆಗ್ಯಾರ, ಯಾವ್ದನ್ನ ಬಿಡ್ಬೇಕು, ನಾವ್ ಯಾವ್ದನ್ನ ತಗೋಬೇಕು ಅನ್ನೋದ ಸಿಗ್ತೈತ್ರಿ ಸರ್ ಮಾಹಿತಿ. ಹಿಂಗಾಗಿ ಒಬ್ಬರು ರೈತರು ಏನ್ ಮಾಡ್ತಾರೆ, ಫೇಲ್ ಆಕಾರೆ ಸರ್, ಕಾಯಿ ಜಾಸ್ತಿ ಬಿಡಂಗಿಲ್ಲ.
ಹ್ಮ್. ಒಳ್ಳೆ ವಿಚಾರ ಮಾಡಿ ಕಸ.
ಹಾ ಮತ್ತ ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ಇಂಗ್ಲಿಷ್ ಔಷಧ ಕೊಡ್ತಾರ, ರಾಸಾಯನಿಕ ಕೊಡ್ತಾರ. ಇವ್ರ ಏನ್ ಮಾಡ್ತಾರ್ರಿ, ಜಾಸ್ತಿ ಲಾಭ ದೌಟ್ ಕಾಯಿ ಹಣ್ಣಾಗ್ಲಿ ನಮ್ಗೆ ಅರ್ಜೆಂಟ್ ಮಾಡಕ್ ಹೋಗಾರ್ರಿ.
ಹಾ, ದುಡ್ಡು ಜಾಸ್ತಿ.
ಆ ಜಾಸ್ತಿ ಜಾಸ್ತಿ ಬರ್ಬೇಕು, ದೌಟ್ ಬರ್ಬೇಕ್ರಿ ಕೆಲಸ, ದೌಟ್ ಫಾಸ್ಟ್ ಆಗ್ಬೇಕ. ಹಿಂಗ್ ಮಾಡಾಕ್ ಹೋಗಿ ಇವ್ರ ಫಾಸ್ಟ್ ಆಗ್ಬಿಡ್ತಾರ.
Okay okay.
ಇವರ ಫಾಸ್ಟ್ ಹೋಗಿಬಿಡ್ತಾರೆ. ನಾವ್ ಯಾವಾಗ ಸಮಾಧಾನ ಇರ್ತೋ ಆ ಸಮಾಧಾನ ಕೊಡತೈತ್ರಿ ನಮ್ಗೆ ಭೂಮಿ ತಾಯಿ ಕೊಡತ್ತಾರ ಆಕಿ.
ಈ ಡ್ರ್ಯಾಗನ್ ಫ್ರೂಟ್ ಅಂತ ಇನ್ನ ಬೇರೆ ರೈತರು ಬೆಳಿ ಬೆಳಿಬೇಕಾದ್ರೆ ಅವ್ರಿಗೆ ಏನೋ ಒಂದು ಮಾಹಿತಿ ಕೊಡ್ತೀರಿ?
ಬೆಳಿಲ್ರಿ ರೈತರು ಬೆಳಿಲಿ. ಅವ್ರು ಬೆಳಿಬೇಕಂತಂದ್ರ ನಮಗ್ ಫೋನ್ ಮಾಡ್ರಿ ಅಂದ್ರೆ ಸರ್ ನಮ್ಮ ನಂಬರ್ ರೀ, ನಾ ಅವ್ರಿಗೆ ಮಾಹಿತಿ ಹೇಳ್ತೇನ್ರಿ ಸರ್. ಅದನ್ನ ಯಾವ ನೆಲ ಐತಿ, ಮತ್ ನೀವು ಹೆಂಗ್ ಬೆಳಿಬೇಕು, ಮತ್ ಯಾವ ತಿಂಗಳದಾಗ ಬೆಳಿಬೇಕು, ಕಟಿಂಗ್ ಬೇಕಂದ್ರ ನನ್ನ ಕಡೆ ನಾ ಕಟಿಂಗು ಕೊಡ್ತೇನ್ರಿ. ನಾ ಫೋನ್ ಮಾಡ್ರಿ, ನಾ ಎಲ್ಲರಿಗೂ ಮಾಹಿತಿ ಹೇಳ್ತೇನ್ರಿ ಸರ್. ಹಾಂ ಹಾಂ ನಮಸ್ಕಾರ.
ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿ ಹೇಳಿ ತಗೊಂಡೇನೆ.